ಇದೇ ಗಾಡಿ ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಟೋಲ್ ಪಕ್ಕ ಹಾಕಿದೀವಿ. ಇಲ್ಲಿ ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಸಾಹೇಬ, ನಾವ್ ಎಟ್ ಲಗುಡ್ ದಾಟಿಲ್ಲ ಅಟ್ ಲಗುಡ್ ಚಲೋ. ಈಗ ಮುಂದ್ ಟ್ರಾಫಿಕ್ ಸಿಗ್ತೈತೆ. ಇವಾಗ ನಾನು ಮತ್ತು ರಾಯಣ್ಣ ಎಕ್ಸ್ಪ್ರೆಸ್ ಮಹೇಶ್ ಅವರು ಹೊರಟಿದ್ದೀವಿ ಚೆನ್ನೈ ಹತ್ರ. ಇದು ಲೋಡ್ ಬಂದು ಚೆನ್ನೈಗೆ ಡಬಲ್ ಪಾಯಿಂಟು. ಹುಬ್ಬಳ್ಳಿ ಗೊಬ್ಬರ ಟೋಲು ಸ್ನೇಹಿತರೆ ಬಂದ್ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಬರೋರು ಬರ್ಬೋದು, ಸಿಟಿ ಒಳಗೆ ಬರೋ ಅವಶ್ಯಕತೆ ಏನಿಲ್ಲ. ಇವಾಗ ಲೋಡ್ ಮಾಡಿ ಬ್ರದರ್ ಅವರು ತಂದು ಕೊಟ್ರು ಗಾಡಿನ. ಇವಾಗ ನಾನು ಮತ್ತು ರಾಯಣ್ಣ ಎಕ್ಸ್ಪ್ರೆಸ್ ಮಹೇಶ್ ಅವರು ಹೊರಟಿದ್ದೀವಿ ಚೆನ್ನೈ ಹತ್ರ. ಇದು ಲೋಡ್ ಬಂದು ಚೆನ್ನೈಗೆ ಡಬಲ್ ಪಾಯಿಂಟು. ಭಾಳ ದಿನ ನಂತರ ವಿಡಿಯೋ ಹಾಕ್ತಿದ್ದೀನಿ. ಬೆಳಗಾವಿ ಸಿಟಿ ಹೊರ ಹಾಕಿದೀವಿ. ಬೆಳಗಾವಿ ವಿಧಾನಸೌಧ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹುಬ್ಳಿ, ಹುಬ್ಳಿಯಲ್ಲಿ ಗಾಡಿ ಫುಲ್ ಮಾಡ್ಸೋಣ. ಫುಲ್ ಮಾಡಿಸಿ ಇಲ್ಲಿಂದ ಬೆಂಗಳೂರು ನೋಡೋಣ.
डांस करने लगते हैं। बिल्ली डांस
ಗೊತ್ತಾಳೆ ಹೊಡ್ಸೋಳು ಮಗ ಅದ.
को बचाने चला जाता है। तभी चूहा अपना पूंछ पकड़ा देता है। घूमते घूमते उड़ने लगता है।
ಬೆಳಗಾವಿನಿಂದ ಚೆನ್ನೈಗೆ ಹೋಗುವಾಗ ನಮಗೆ 10 ಫಸ್ಟ್ ಟೋಲ್ ಇದು. ಇದು ಹಿರೇಬಾಗೇವಾಡಿ ಟೋಲ್ ಅಂತ. ಜಾಸ್ತಿ ತೋರಿಸಿಲ್ಲ ನಮಗೆ ವಿಡಿಯೋದಲ್ಲಿ ಈ ಟೋಲ್ನ, ಇವತ್ತು ತೋರಿಸಿಬಿಡ್ತೀನಿ. ಯಾಕೆಂದ್ರೆ ಈ ಟೋಲ್ನ ಸ್ವಲ್ಪ ನಾವು ತಪ್ಪಿಸಿ ಹೋಗ್ತಿದ್ವಿ. ಇದೇ ಟೋಲ್ ನೋಡ್ಬೋದು. ಇಲ್ಲಿ ನಮ್ಮ ರೆಗ್ಯುಲರ್ ಪಂಪ್ ಹತ್ರ ಬಂದು ಡೀಸೆಲ್ ಹಾಕ್ಸ್ತಿದೀವಿ. ಇದು ಹುಬ್ಳಿ ಧಾರವಾಡದು, ಧಾರವಾಡ ಭಾರತ್ ಪಂಪ್. ಇವಾಗ ನಾವು ಸಿಟಿಯಲ್ಲಿ ಹೋಗಲ್ಲ, ಅದು ಟೋಲ್ ಬಂದದ ಅಂತ ಗೊಬ್ಬರ ಟೋಲು. ನಾವು ಇವಾಗ ಭಾಳ ದಿನ ನಂತರ ಗಾಡಿ ಹತ್ತಿದ್ರಲ್ಲ. ಹುಬ್ಬಳ್ಳಿ ಗೊಬ್ಬರ ಟೋಲು ಸ್ನೇಹಿತರೆ ಬಂದ್ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಬರೋರು ಬರ್ಬೋದು, ಸಿಟಿ ಒಳಗೆ ಬರೋ ಅವಶ್ಯಕತೆ ಏನಿಲ್ಲ. ಪೂರಾ ಬಂದ್ ಮಾಡಿದ್ದಾರೆ ಇದು ಗೊಬ್ಬರದು. ಹುಬ್ಳಿ ಬೈಪಾಸ್ ದಾಟಿ ಸ್ನೇಹಿತರೆ ನೋಡ್ಬೋದು, ಟೀ ಕುಡ್ದು ಹತ್ತಿದ್ವಿ. ಹತ್ತಿದ್ ಕೂಡ ಮಳೆ ಸ್ಟಾರ್ಟ್ ಆಯ್ತು ಇಲ್ಲಿ.
ಮಳೆ ಮಳೆ ತುಂಬಾ ಇದೆ ಇಲ್ಲಿ. ಇನ್ನು ಮುಂದಿದೆ ಇಲ್ಲ ನೋಡ್ತೀನಿ, ಅಪ್ಡೇಟ್ ಮಾಡ್ತೀನಿ ವಿಡಿಯೋದಲ್ಲಿ. ಇಲ್ಲಿ ಹೆಬ್ಬಾಳ ಟೋಲ್ ಹತ್ರ ಬಂದಿದೀವಿ. ಇವಾಗ ನೋಡೋಣ, ಇಲ್ಲಿ ಏನಾದ್ರು ತಿನ್ಕೊಂಡು ಇಲ್ಲಿಂದನೇ ಹೊರಡೋಣ ಸೀದಾ ಚೆನ್ನೈಗೆ. ಊಟ ಮಾಡಿ ಟೀ ಕುಡ್ದು ಹೋಗೋಣ. ಏನ್ ಎಲ್ಲಾ ಕಡೆ ಮುಚ್ಚಾರ್ಲ ಅವ್ರು.
ಬಂದ್ ಮಾಡ್ಯಾಳ ಇದನ್ನ. ಇದನ್ನ ಎರಡು ಸಲ ಆರ್ಸಿ ಆಮೇಲೆ 10 ಸಲ ಆರ್ಸಿರ್ಬೇಕು ನೋಡಿ ಅದನ್ನ.
ಅದನ್ನ ಅದು ಬುಲೋರ್ ಹಚ್ಚುತ್ತ ಹಚ್ ಕಡೆ.
ನೂರ
ಆ ಮುದ್ದೆ ಮಚ್ಚಾರ್ಲೆ ಯಾವಾರ ದಾಟಿಗಿದ್ದಾನಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಪೈಪ್ ಹಾಕಿದಲ್ಲ ಅಟ್ಟ ಉಡಾಕ.
ಫಾಸ್ಟಾಗ ನೀನ್ ನೋಡು.
ಏನೇ ಗಾಡಿ ನಂಬರ್ ಮೇಲೆ ತಿರ್ತಾರೆ.
ಈ ಕಾರ್ಡ್ ಹಚ್ಚು, ನಿಮ್ಮ ಈ ಕಾರ್ಡ್ ಐತೆ ಒಂದು ಫಸ್ಟಾಗ, ನೀ ಅಲ್ಲೇ ಕುತ್ತಲ್ಲೇ ಹಚ್ಚ. ಮುಂದ್ಗಡೆ ಟೋಲ್ನಲ್ಲಿ ನಮ್ಮ ಫ್ರೆಂಡ್ಸ್ ಅವ್ರು ಬರ್ತಿದ್ದಾರೆ, ಅದು ನಿಂತಿದ್ದಾರಪ್ಪ ಅವಾಗಲೇ ಹೋಗಿ. 14 ಫೀಟ್ ಗಾಡಿ ಅದು, ತೋರಿಸ್ತೀನಿ. ಇಲ್ಲೇ ರೈಸ್ ತಿಂದೋಕಂತ ನಿಂತಿದ್ದೀವಿ.
ಹೋಗಿ ಬಂದೇವ್ ಬಿಟ್ಟ.
ಇದೇ ಗಾಡಿ ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಟೋಲ್ ಪಕ್ಕ ಹಾಕಿದೀವಿ. ಇಲ್ಲಿ ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಈ ಗಾಡಿ ಹೊರಡ್ತಾ ಇರೋದು ಮೈಸೂರಿಗೆ. ಇವಾಗ ಟ್ರಾಫಿಕ್ ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ. ಸಾಹೇಬ, ನಾವ್ ಎಟ್ ಲಗುಡ್ ದಾಟಿಲ್ಲ ಅಟ್ ಲಗುಡ್ ಚಲೋ. ಈಗ ಮುಂದ್ ಟ್ರಾಫಿಕ್ ಸಿಗ್ತತೆ.
ಹಾ ಅದ.
ಟೈಮ್ ಬಂದು ಸ್ನೇಹಿತರೆ 1:30. ಇವಾಗ ಡ್ರೈವಿಂಗ್ ಸೀಟ್ ಅಲ್ಲಿ ಮಹೇಶ್ ಇದ್ದಾನೆ. ಇನ್ನೂ ಒಂದು 420 ಕಿಲೋಮೀಟರ್ ಇದೆ ಫಸ್ಟ್ ಪಾಯಿಂಟು. ಅದು ಐಶಾರು ಹಿಂದ್ಗಡೆನೆ ಬರ್ತಾ ಇದೆ. ಅದು ಅವ್ರದ್ದು ಲೋಡ್ ಬಂದು ಅವ್ರದ್ದು ಮೈಸೂರಿಗೆ. ಅವರು ಇಲ್ಲಿ ಇನ್ನೊಂದು 10 ಕಿಲೋಮೀಟರ್ಸ್ ಒಳಗೆ ಹೋಗ್ತಾರೆ ಒಳಗಡೆ. ಬೆಂಗಳೂರು ಸಿಟಿಯಿಂದ ಸ್ನೇಹಿತರೆ ಹೊರಗಡೆ ಬಿಡ್ತಾ ಇದೀವಿ. ಆವಾಗ್ಲೇನೆ ಹೊಕ್ಕಿದೀವಿ ಸಿಟಿ ಒಳಗಡೆ.
Continue for 6 kilometers.
Bypass ಮೇಲೆ ಬಂದಿಲ್ಲ, ಇದು ಸಿಟಿ ಒಳಗಡೆ ಬಂದಿದ್ದು ಚಾಮರಾಜನಗರದಲ್ಲಿ. ಯಾಕೆ ಇವತ್ತು ಈಗ ನೈಟ್ ಅಲ್ವಾ, ಟ್ರಾಫಿಕ್ ಅಷ್ಟೊಂದು ಇರಲ್ಲ ಅಂತ ಸಿಟಿ ಒಳಗಡೆನೆ ಬಂದ್ವಿ. ಡೇ ಆಗಿದ್ರೆ ಬೈಪಾಸ್ ಮೇಲೆನೆ ಬರೋದು, ತುಂಬಾ ಟ್ರಾಫಿಕ್ ಇರ್ತಿರಲ್ಲ. ಇವಾಗ ನೈಟು ಇದು. ಇವಾಗ ಇನ್ನೂ 30 ಕಿಲೋಮೀಟರ್ ಹೋಗ್ಬೇಕು ಅತ್ತಿಬೆಲೆ ಟೋಲ್, ಅಲ್ಲಿಂದ ಸಿಮ್ಲೆ ಹೋಗೋಣ. ಮತ್ತೆ ನಮ್ಮ ಮಹೇಶ್ ಅವರು ಇನ್ನೂ ಡ್ರೈವಿಂಗ್ ಇದ್ದಾರೆ. ಹತ್ರ ಬಾರ್ಡರ್ನ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದು ಇವಾಗ ಕೃಷ್ಣಗಿರಿ ಟೋಲ್ನ ಪಾಸ್ ಆಗಿದೀವಿ. ನೈಟ್ ಏನ್ ತೋರ್ಸಕ್ ಆಗ್ಲಿಲ್ಲ. ಇವಾಗ ಇಲ್ಲಿ ನಿಂತಿದ್ದೀವಿ ಟೀ ಕುಡಿಯೋಣ ಅಂತ.
ಇವಾಗ ಇಲ್ಲಿಂದ ಫಸ್ಟ್ ಪಾಯಿಂಟ್ ಅನ್ಲೋಡಿಂಗ್ ಬಂದು ಇನ್ನೂ ಒಂದು 204 ಕಿಲೋಮೀಟರ್ ಇದೆ. ಇಲ್ಲಿಂದ ನೋಡೋಣ, ನಾನ್ ಸ್ಟಾಪ್ ಬಂದಿದೆ ಗಾಡಿ. ಇವಾಗ ಟೀ ಕುಡಿಯೋಣ ಅಂತ ಒಂದಿದೆ ಬೆಳಗ್ಗೆದ್ದು. ಇಲ್ಲಿ ಹಾಕಿದೀವಿ ಗಾಡಿನ. ನೋಡೋಣ ಎಲ್ಲಾರು ಹೋಗಿತ್ತು ಅಲ್ಲಿ ಮಟ ಹೋಗೋಣ. ಆದ್ರೂ ಇವತ್ತು ಅನ್ಲೋಡ್ ಹಾಕಿ ಏನ್ ಮಾಡ್ಲ. ಹಿಂದ್ಗಡೆ ಟೋಲ್ ನಲ್ಲಿ ಸ್ನೇಹಿತರೆ ಸ್ವಲ್ಪ ಚಹಾ ಕುಡೋದು ಬಂದು ಇವಾಗ ಇನ್ನು ನಾನ್ ಸ್ಟಾಪ್ ಹೊರ್ಟಿದೀವಿ. ನೋಡ್ಬೋದಂದ್ರೆ ಇನ್ನೂ 120 ಕಿಲೋಮೀಟರ್ ಇದೆ. ನಾವು ಅವಾಗ್ಲಿಂದನೇ ಒಂದು ಮಹೇಶ್ ಗಾಡಿ ಹಿಡಿತದ. ಇದಂದ್ರೆ ಅದು ಭೀಮಾ ಪಿಕ್ಚರ್ ನೋಡ್ತಾ ನೋಡ್ತಾ ಬೆಳಗ್ಗೆ 5ರಿಂದ 7:30 ಮಟ ಅದೇ ಆಯ್ತು ಪಿಕ್ಚರ್. ಇವಾಗ ಅನ್ಲೋಡ್ ಪಾಯಿಂಟ್ ಮಾಡಿ ನೋಡೋಣ. ನೋಡ್ಬೋದು ವೆಲ್ಲೂರ್ ಸಿಟಿ ಹತ್ರ ಬಂದಿದೀವಿ. ಇದು ವೆಲ್ಲೂರು ಬೈಪಾಸ್ ಹೊಂಟಿದೀವಿ. ನೋಡ್ಬೋದು ಸ್ನೇಹಿತರಲ್ಲಿ ಚೆನ್ನೈ ಹತ್ತತ್ರ ಬಂದ್ವಿ. ಮಳೆ ಯಾವ ರೀತಿ ಕಡಿತಿದೆ ಅಂತ ವೆಲ್ಲೂರ್ ಸಿಟಿಯಲ್ಲಿ. ಇಂಡಿಕೇಟರ್ ಬಂದ್ ಮಾಡು. ಇವಾಗ ಬಂದು ಸ್ನೇಹಿತರೆ ಇಲ್ಲಿ ರಾಣಿಪೇಟ್ ಹತ್ರ ಟೋಲ್ ಹತ್ರ ಬಂದಿದೀವಿ. ನೋಡ್ಬೋದು ಅದು ಅದೊಂದು ಒಂದು ತಿಂಗಳ ಹಿಂದೆ ಫಾಸ್ಟ್ಯಾಗ್ ಕಳೆದಿತ್ತು, ಒಂದು ಹೊಸ ಫಾಸ್ಟ್ಯಾಗ್ ಮಾಡ್ಸಿದ್ವಿ. ನೋಡ್ಬೋದು ಇಲ್ಲಿ. ಇವಾಗ ಇದನ್ನೇ ತೆಗಿಸ್ಕೊಂತ ಹೊಂಟಿರೋದು. ಇದು ರಾಣಿಪೇಟ್ ಟೋಲ್ ಹತ್ರ ಬಂದಿದೀವಿ ಹತ್ತತ್ರ.
ರಾಣಿಪೇಟೆ ರಾಣಿಪೇಟೆ.
ಫಸ್ಟ್ ಪಾಯಿಂಟ್ ಬಂದು ಅನ್ಲೋಡ್ ಮಾಡ್ತೀವಿ ಸ್ನೇಹಿತರೆ. ನೋಡ್ಬೋದು ಇಲ್ಲಿ. ಅದು ವಿಡಿಯೋ ಮಾಡೋ ಪರ್ಮಿಷನ್ ಇಲ್ಲ, ಹಾಗೆ ಸುಮ್ಮನೆ ತೋರಿಸ್ತೀನಿ. ಫೋರ್ ಲಿಫ್ಟ್ ನಿಂದ ಮಾಡ್ತಿದ್ದಾರೆ ನೋಡಿ. ಇದೇ ಕಂಪ್ನಿ ದೊಡ್ಡದಿದೆ ಗುರು. ನಾವು ಒಳಗಡೆ ಬಂದಿದೀವಿ ಪೂರ್ತಿ. ಖಾಲಿ ಮಾಡ್ಕೊಂಡು ಮತ್ತೆ ಅಗಾಧರಪ್ಪಲ್ಲಿ ಬಿಕ್ಕೊಂಡು ಹೋದ್ವಿ. ಇದೇ ಅದು ಖಾಲಿ ಮಾಡಿದ್ದು ನೋಡ್ಬೋದು ಇಲ್ಲಿ. ಇವಾಗ ಅಲ್ಲಿಂದ ಹೊರಡೋ ಗುರು. ಒಂದ್ ಹೇಳ್ತೀನಿ ನಿಮ್ಗೆ, ಈ ಕಂಪ್ನಿ ಹುಡ್ಕೋದ್ರಲ್ಲಿ ಹೆಣ ಹೆಣ ಬಿದ್ದೈತಿ ಗುರು. ಇಲ್ಲಿ ಹೇಳ್ತೀನಿ, ಬಂದಿದ್ದು ನಾವಿಲ್ಲಿ 12ಗೆ, 12 ಗಂಟೆಗೆ. ಇವಾಗ ಟೈಮ್ ಬಂದು 2 ಗಂಟೆ. 2 ಗಂಟೆನೂ ಹುಡುಕ್ತಾ ಹುಡುಕ್ತಾ ಒಬ್ನೇ ಹೇಳ್ತಾನೆ ಆ ಹಿಂದ್ಗಡೆ ಬಾ, ಒಬ್ನೇ ಹೇಳ್ತಾನೆ ಸೈಡ್ಗಡೆ ಬಾ. ಹೆಣ ಹೆಣ ಬಿದ್ದು ಹೋಗಿದ್ವಿ ಕಂಪ್ನಿ ಹುಡ್ಕೋದ್ರಲ್ಲಿ. ಅಂತೂ ಅನ್ಲೋಡ್ ಮಾಡಿಸ್ತಿದೀವಿ. ಯಾವತ್ತು ಯಾರಿಗೂ ಆಗ್ಬಾರ್ದು ಗುರು ಈ ರೀತಿ.
ನೋಡು ಮತ್ತೆ ಊಟ ಮಾಡ್ಕೊಂಡು ಇವಾಗ ಚೆನ್ನೈ ಸಿಟಿಯಿಂದ ಹೊರಗಡೆ ಬರ್ತಿದೀವಿ, ಆಫೀಸ್ ಹತ್ರ ಹೊರಟಿದೀವಿ.
ನಾನು ಸಿಟಿಗೆ ಒಂದು ರಾತ್ರಿ ಮಾತ್ರ ಎಲ್ಲೆಲ್ಲಿ ಬೇಕಾದ್ರೆ ತಿರ್ಗಾಡೋದು ಸಿಟಿಗಳಲ್ಲಿ.
ನೋಡ್ಬೋದು ಇಲ್ಲಿ ಯೋಗೇಶ್ ಅವರ ಬ್ಲಾಗ್ ನೋಡ್ತಾ ನೋಡ್ತಾ ಹೊಂಟಿವಿ.
ಅವನು ಪರ್ಮಿಷನ್ ನಮ್ಮ ಗಾಡಿಗಳಿಗೆ.
ನಮ್ಮ ಯೋಗೇಶ್ ಅವರು ಬ್ರದರ್ ಅವರ ಅಣ್ಣನ ಬ್ಲಾಗ್ ನೋಡ್ತಾ ಹೊಂಟಿದ್ದಾನೆ.
ಉದಯಪುರವರೆಗೆ ಬಂದಿದ್ದೀವಿ. ಇನ್ನ ಉದಯಪುರ್ ಇನ್ನ 50 ಕಿಲೋಮೀಟರ್ ಐತೆ. ಅಲ್ಲಿಂದ ಉದಯಪುರ್ ಬಿಟ್ಟು ಸಿಂಗಲ್ ರೋಡ್ ಇನ್ನ.
ಚೆನ್ನೈ ಸಿಟಿದು ಒಂದು ಪೂನಮಲ್ಲಿ ಬೈಪಾಸು ಸಿಟಿನ ಹಾಗೆ ಹೊರಗಡೆ ಹಾಕದೆ ಊಟ ಮಾಡ್ದಲ್ಲ ಆಗ್ಲೇನ.
ಅವರು ನಮ್ಮ ಗಾಡಿ ನಾವು ಕಾತಾರಲ್ಲಿ, ಯಾಕಂದ್ರೆ ಪ್ರತಿಯೊಂದು ಖಾಲಿ ಗಾಡಿಯನ್ನು ಎಂಟ್ರಿ ಮಾಡಲೇಬೇಕು, ಅಲ್ಲ ಖಾತಾ ಮಾಡಿಸ್ಕೋಬೇಕು ಗಾಡಿಗಳನ್ನ.
ಈ ರೋಡ್ ಬಂದು ಕಲ್ಕತ್ತಾ ಮತ್ತು ತಿರುಪತಿ ರೋಡು.
ಖಾಲಿ ಗಾಡಿ ಏನು ಅಂತಾರ ಗೊತ್ತಿಲ್ಲ, ನೋಡೋಣ ಬನ್ನಿ.
ನೋಡೋಣ, ಅಪ್ಡೇಟ್ ಕೊಡ್ತೀನಿ ಮುಂದೆ ಏನಾರ ಆಗುತ್ತಂತ.
ಡಿಸೆಂಬರ್ ಆದ್ರೆ
ಅದು ಸ್ವಲ್ಪ ನೋಡೋಣ. ಸದ್ಯ ಆಫೀಸ್ ಹತ್ರ ಬಂದಿದೀವಿ ಸ್ನೇಹಿತರೆ. ಇಲ್ಲಿ ಮೇಲ್ಗಡೆ ಆಫೀಸ್ ಇದೆ, ಗಾಡಿನ ಇಲ್ಲಿ ಹಾಕಿದೀವಿ. ಇವಾಗ ಜಾಗ ಎಲ್ಲಿ ಸಿಕ್ಕಿಲ್ಲ ಅಂತ ಇಲ್ಲೇ ಗಾಡಿ ಹಾಕಿದೀವಿ, ನೋಡ್ಬೋದು. ಇವಾಗ ಆಫೀಸ್ ಹತ್ರ ಹೋಗಿ ನೋಡೋಣ, ಯಾವ್ದಾರು ನೋಡಿದ್ರೆ. ಇಲ್ಲಿ ನೋಡ್ಬೋದು ಗುರು, ಇಲ್ಲಿ ಮಹೇಶ್ ಆಫೀಸ್ ಚಾವಿ ಇಸ್ಕೊಂಡು ಇಲ್ಲೇ ಮಲಗತ್ತಿದ್ದೇವೆ.